ನಮಸ್ಕಾರ ಎಲ್ಲರಿಗೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಲೈವಿಗೆ ಬರ್ರಿ, ಹಾಯ್ ಅಂತ ಕಮೆಂಟ್ ಹಾಕಿ. Welcome to my live. ನಮಸ್ಕಾರ, ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ.
ಮುರಿದು ಹೋಗಿರ್ತಾರ ಅದೇ ಸಿಮ್ ಯಾರಂಗ ಅಲ್ಲಿ ಅವನು ಯಾವ ಮುಖ್ಯಂದಿಲ್ದವು ಅವು ಇವು ಎಲ್ಲವನ್ನೂ ಒಟ್ಟಿಗೆ ತೆಗೆದು ಹಸಿ ಫಿಲ್ಟರ್ ಮಾಡ್ಕ್ಯಾರಿ. ಏ ಹಳೆ ಹೊತ್ತೈತೆ ನಿಮ್ಮ ನನ್ನ ಮದ್ವೆಯಾಗ ನೀನು ಏನ್ ಸಣ್ಣ
ಬಟ್ ನೆಲ
ನೆಲ ಹೊಸ ಗೀಸ್ ಮನೆ ತುಂಬ ಬಟ್ಟೆ ಒಂದ್ ಅಂತ.
ವರ್ಷ ವರ್ಷ ಈಗ ಅವನ ವರ್ಷ ವರ್ಷ.
<laughs>
ಇದು ನಿಮಗೆ. ಬಂದೆ.
ಏನಪ್ಪ?
ಇದು ತಳಕ್ಕೆ ಈ ತಳಕ್ಕೆ ಸೀದಾ ಕೆಳಗಿಂದ.
ಕೆಲಸ ಮಾಡ.
ನೋಡ್ರೆ ಹೆಂಗಿದೆ?
ಹೊಳಿಬೇಕು
ನಾವು ನನಗೆ ತಂದು ದೊಡ್ಡ ನಮಗೆ ಹಾಕ್ಯಂತ ನಂದು ಏನು ಅದಕ್ಕೆ ಅಂತ ಅರ್ಥ ಆಗಲ್ಲ.
ಹೊರಗೆ ಹೋದಾಗ ಒಮ್ಮೆ ಏನಾರ ಹಾಕೊಂಬ ಮತ್ತು ನಿನಗೆ ಒಂದು ಇಬ್ಬರಿಗೆ ಮತ್ತೆ ನಾವು ಏನು ಕೊಡ್ತಿದ್ರು.
ಯಾಕಂಗ?
ಮತ್ತೆ ನಮಗೆ ಈಗಿಲ್ಲ ಯಾರು ಕೊಡ್ತಾರ? ಇಬ್ಬರು ಇಲ್ಲ ಅಂತ.
ಹೊಸ ಜಾಕೆಟ್ ಆತ ಮೆಕ್ಕೆನ ಜಾಕೆಟ್ ಮಳ್ಯಾಗ.
ಹಂಗ ಹಾಕ್ಯಂತ ಬಿಡೋದೇ ಜಾಕೆಟ್. ಇದು ಇದು ಅದಕ್ಕಿಂತ ಕರೆಕ್ಟ್.
ನೀರು ಮೊಬೈಲ್ ಮೊಬೈಲ್ ಇದೆ ಅಲ್ಲಿ. ಅದನ್ನ ಒಂದು ಮೂರು ಚೊಂಬು ನೀರು ಇಟ್ಕೊಂಬ.
ಇಲ್ಲ, ಇದು ಕವರ್.
ನಿಮಗೆಲ್ಲವೂ ಹಾಫ್ ಹಾಫ್ ಏನು ಕೇಳಬಾರ್ದು ನೀನು. ಹಂಗಾರೆ ಸಾಲ ಕುಂದ್ರೆ ನೋಡಿ ಕಳಿಸ್ಬೇಕು. ನನಗೆ ಪೆನ್ನಿಂದು ಬರ. ನನ್ನ ಮೊಬೈಲ್ ಲೈವಿಗೆ ಹಾಕಿದ್ದೆಲ್ಲ. ಮೈ ಗಾಡ್, ಹಾಕ್ಯಾರ, ಲೈವಿಗೆ ಬಂದಿದ್ದಾರೆ. Hi hi hi, welcome to my live. ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಚೌಹಾನ್ ಅಂತದ ಚೌಹಾನ್ ರಾಜೀವ್ ಹಾಯ್ ಅಂತ ಇದ್ದಾರ. ಹಾಯ್ ಚೌಹಾನ್ ರಾಜು ಅವರೇ, ರಾಜೀವ್ ಅವರೇ, ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ಗೆ ವಿಸಿಟ್ ಮಾಡಿರಿ, ಒಂದು ಸತಿ ಭೇಟಿ ಮಾಡಿರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಹಾಯ್ ಜ್ಯೋತಿ ಅಂತ ಇದ್ದಾರೆ. PK edit ಅಂತಲ್ಲ, ಅಲ್ಲಲ್ಲ, ಎಡಿಟ್ ಅವರು. ನನಗೆ ನಿಮ್ಮ ಹೆಸರು ಹೇಳಕ್ಕೆ ಬರಲಿಲ್ಲ, ಸಾರಿ. PK ಅಂತ ಅಷ್ಟೇ ಕರಿತೀನಿ. ಹಾಯ್ PK ಅವರೇ, ನಮ್ಮ ಲೈವಿಗೆ ಬಂದಿದ್ದು ಖುಷಿ ಆಯಿತು. ಲೈಕ್ ಕೊಡ್ರಿ, ಈ ಒಂದು ಲೈವ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಲೈವ್ ವಿಡಿಯೋಕ್ಕೆ ಒಂದೊಂದು ಲೈಕ್ ಕೊಡಿ. ಹಾಗೆ ನಿಮಗೆ ಯಾವ ವಿಡಿಯೋ ಇಷ್ಟ ನಮ್ಮ ಚಾನಲ್ನಲ್ಲಿ ಅಂತ ಕಮೆಂಟ್ ಹಾಕ್ರಿ. ಹಾಯ್ ಹಾಯ್, ಎಲ್ಲರೂ ಹೆಂಗಿದ್ದೀರಿ? ಊಟ ಆಯ್ತಾ? ಆರಾಮಿದ್ದೀರಾ? ನಮ್ಮ ವಿಡಿಯೋಕ್ಕೆ, ನಮ್ಮ ಚಾನಲ್ಗೆ ಒಂದ್ಸತಿ ಭೇಟಿ ಮಾಡಿರಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಇಷ್ಟ ಆದರೆ ಲೈಕ್ ಮಾಡಿರಿ. ನಿಮಗೆ ಅದರಲ್ಲಿ ಯಾವ ಹಾಡು ಇಷ್ಟ, ಯಾವ ಹಾಡು ಇಷ್ಟ, ಯಾವ ಸಿನಿಮಾ ಹಾಡು ಇಷ್ಟ ಅಂತ ಕಮೆಂಟ್ ಹಾಕ್ರಿ. ಚಾನಲ್ಗೆ ಒಂದ್ಸತಿ ಭೇಟಿ ಮಾಡಿರಿ ಎಲ್ಲರೂ. ಹಾಯ್ ಹಾಯ್ ಎಲ್ಲರಿಗೂ, ಹಾಯ್ ಹಾಯ್. ಒಂದು ಹಾಫ್ ಆನ್ ಅವರ್ ಅಷ್ಟೇ ನಾನು ಲೈವ್ ಮಾಡ್ತೀನಿ, ಯಾಕಂದರೆ ಮತ್ತೆ ಸಂಜೆ ಬೇರೆ ಲೈವ್ ಹಾಕೋದೈತೆ, ಅದಕ್ಕೆ ಇನ್ನೊಂದು ಚಾನಲ್ದು. ನಮಸ್ಕಾರ ಎಲ್ಲರಿಗೂ. ಊಟ ಆಯ್ತಾ ನಿಮ್ಮದು? PK ಅವರೇ, ನಿಮ್ಮದು ಊಟ ಆಯ್ತಾ? ಚೌಹಾಣ್ ರಾಜೀವ್ ಅವ್ರಿಗೆ PK ಅವರು ಸಾಂಗ್ ಹಾಡಿ ಅಂತ ಕೇಳ್ತಾ ಇದ್ದಾರೆ. ಸಾಂಗ್ ಮತ್ತೆಂತ ಹಾಡೋದು ನಿಮ್ಮೆದುರಿಗೆ? ನಾನು ಅಲ್ಲೇ ಚಾನಲಲ್ಲಿ ಹಾಡಿದ್ದೀನಲ್ಲ, ನೀವು ಅಲ್ಲೇ ಭೇಟಿ ಮಾಡಿ, ಅಲ್ಲೇ ನೋಡಿ, ಧ್ವನಿ ಹೇಗಿದೆ ಅಂತ ಹೇಳಿ. ನನ್ನ ಧ್ವನಿಯಲ್ಲಿ ಸಾಂಗ್ಗಳೆಲ್ಲ ಹೇಗೆ ಬಂದವು ಅಂತಂದು ಹೇಳ್ರಿ PK ಅವರೇ. ಊಟ ಆಯ್ತಾ ನಿಮ್ಮದು? ಹೆಂಗದಿರಿ?
ನಮ್ಮ ವಿಡಿಯೋಸ್ ನೋಡಿ, ನಿಮಗೆ ನಾನು ಹಾಡಿರೋ ಪ್ರತಿಯೊಂದು ಹಾಡನ್ನು ನೀವು ಕೇಳ್ಬೋದು. ಓಕೆ ಓಕೆ ಅಂತ ಇದ್ದಾರೆ PK ಅವರು. Thank you. ನಮ್ಮ ಲೈವಿಗೆ ಒಂದು ಲೈಕ್ ಕೊಟ್ರಿ, ಹಾಗೆ ಹೋಗಬೇಡ್ರಿ, ಲೈಕ್ ಕೊಡ್ರಿ, ಚಾನಲ್ಗೆ ವಿಸಿಟ್ ಮಾಡಿ. ಯಾವ ಊರು ನಿಮ್ಮದು ಅಂತ ಇದ್ದಾರೆ. ನಮ್ಮೂರು ಹಾವೇರಿ. ಯವ್ವಾ, ನಮ್ಮ ಕಡೆನೇ ಅಂತ ಇದ್ದಾರೆ PK ಅವರು. ನಿಮ್ಮದು ಹಾವೇರಿನಾ? Okay okay okay. PK ಅವರೇ, ನಮ್ಮ ಚಾನಲ್ಗೆ ಭೇಟಿ ಕೊಡಿ ಒಂದು ಸತಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಅದು ನಡೀತೀರಾ?
ಬ್ಯಾಗ್ ಐತೆ ಅದ್ರದ್ದು. ಬ್ಯಾಗ್.
ಅಲ್ಲ, ಅದು ಬೇಡ, ಶಬ್ದ ಆಗ್ತೈತೆ ಭಾಳ. ಕಸ್ಮರ್ಗಿಂದನೇ ಹೊಡಿಬೋದಲ್ಲ?
ಬ್ಯಾಗ್ ಐತೆ.
ಅಲ್ಲ, ಕಸ್ಮರ್ಗಿಂದ ಹೊಡೆದ್ರೆ ಚೆನ್ನಾಗಾಗ್ತೈತೆ ಅಂತ.
ಐತೆ ನೋಡು ಬ್ಯಾಗ್.
ಓಕೆ
ಇಲ್ಲಿ ಸಾಮಾನು
ಓಕೆ PK ಅವರೇ, ಊಟ ಆಯಿತಾ ನಿಮ್ಮದು? ಹೆಂಗಿದ್ದೀರಿ? ನಮ್ಮ ಚಾನಲಿಗೆ ಭೇಟಿ ಮಾಡ್ತೀರಲ್ಲ?
ಬ್ಯಾಗ್ ಅದ ಐತೆ ನೋಡು. ಎಗ್ ಬ್ಯಾಗ್ ಟಬ್ ಐತೆ, ಎಗ್ ಬ್ಯಾಗ್ ಟಬ್ ಐತೆ ನೋಡು.
ಬಾಳುವಂಥ ಹೂವೇ ಬಾಳುವಾಸೆ ಏಕೆ ಸಾಂಗ್ ಆಯ್ತಾ ಅಂತ ಕೇಳ್ತಾ ಇದ್ದಾರೆ PK ಅವರೇ. ನಾನಿನ್ನು ಓಲ್ಡ್ ಸಾಂಗಲ್ಲೇ ಇದ್ದೀನಿ. ಓಲ್ಡ್ is gold ಅಂತ ನಿಮಗೆ ಗೊತ್ತಲ್ಲ, ನನಗೆ ಓಲ್ಡ್ ಹಾಡು ತುಂಬ ಇಷ್ಟ. ಹಾಗಾಗಿ ನಾನು ಓಲ್ಡ್ ಹಾಡನ್ನೇ ಹಾಡ್ತಾ ಇದ್ದೀನಿ. ಆ ಹಾಡಿಗೆ ನೆಕ್ಸ್ಟ್ ಬರ್ತೀನಿ, ಅಲ್ಲಿವರೆಗೂ ಮತ್ತೆ ನೆಕ್ಸ್ಟ್ ಬರ್ತೀನಿ. ಅಲ್ಲಿವರೆಗೂ ಇನ್ನು ಯಾವ್ಯಾವ ಹಾಡಿದ್ದಾವೆ ಅವನ್ನೆಲ್ಲ ಹಾಡ್ತಾ ಹಾಡ್ತಾ ನಾನು ಅಲ್ಲಿಗೆ ಬರ್ತೀನಿ. ಬಾಳುವಂಥ ಹೂವೇ ಬಾಡುವ ಆಸೆ ಯಾಕೆ? ಅದು ಬಾಳುವ ಆಸೆ ಅಲ್ಲ, ನಾನು ಓಲ್ಡ್ ಕೇಳಿದ್ದು ಅಂತ ಇದ್ದಾರೆ. ಹೌದು, ಓಲ್ಡ್. ಬಾಳುವಂಥ ಹೂವೇ ಬಾಳುವ ಆಸೆ ಯಾಕೆ ಅಂತ ಆಯ್ತಾ ಅಂತ ಕೇಳ್ತಿದ್ದೀರಿ ನೀವು. ಓಕೆ, ಅದು ಓಲ್ಡ್, ತೀರಾ ಓಲ್ಡ್ ಅಲ್ಲ ಅದು, ರಾಜ್ಕುಮಾರ್ ಸಾಂಗ್ ಅದು ಅಲ್ವಾ? ರಾಜ್ಕುಮಾರ್ ಸಿನಿಮಾ ಹಾಡಿನ ಸಾಂಗ್ ಅದು. ಆಕಸ್ಮಿಕ ಸಿನಿಮಾದ ಹಾಡು ಅಂತ ಅಂದ್ಕೊಂಡೇನಿ. ಆ ಹಾಡ ಅಥವಾ ಬೇರೆ ಇನ್ಯಾವುದಾದ್ರೂ ಹಳೆ ಸಿನಿಮಾ ಹಾಡ? ಹಾಂ, ಹೌದು ಅಂತ ಇದ್ದಾರೆ. ಓಕೆ, ಅದೇ ಹೇಳಿದ್ನಲ್ಲ,
ಏ ಒಳಗೆ ಐತೆ ನೋಡ, ಇದ್ರಾಗ ನಿನ್ ಕಾಟ್ನಾಗ,
ತೀರಾ ಇತ್ತೀಚೆಗಲ್ಲ, ಅದು ಓಲ್ಡ್ ಹಾಡೇ, ಅದ್ರ ತೀರಾ ಓಲ್ಡ್ ಅಲ್ಲ.
ನಿನ್ ಕಾಟ್ನಾಗ ಐತೆ ನೋಡು.
ನಾನು ಆ ಹಾಡನ್ನು ಹಾಡ್ತೀನಿ ನೆಕ್ಸ್ಟು ಮುಂದೆ ಬರೋ ವಿಡಿಯೋಗಳಲ್ಲಿ, ಅದು ಕೂಡ ಒಂದಾಗಿರುತ್ತೆ. ಓಕೆನಾ PK ಅವರೇ?
ಅದು ಆಕಸ್ಮಿಕ ಸಿನಿಮಾ ಹಾಡು ಹಾಡ್ತೇನೆ, ಅದನ್ನು ಕೂಡ ಹಾಡ್ತೇನೆ. ನನಗೆ Rajkumar sir, Vishnuvardhan sir, Shankar Nag, Ananth Nag sir ಅವರ ಓಲ್ಡ್ ಸಿನಿಮಾ ಹಾಡು ಸಿನಿಮಾಗಳೆಲ್ಲ ತುಂಬ ಇಷ್ಟ ನನಗೆ. ಹಾಗಾಗಿ ನಾನು ಅವನ್ನೆಲ್ಲ ಹಾಡ್ತೇನೆ. ಓಕೆ, ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂತ ಇದ್ದಾರೆ PK ಅವರು. Thank you PK ಅವರೇ, thank you. ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂದ್ರಿ, ಒಂದು ಲೈಕ್ ಕೊಟ್ರಿ, thank you. ಪ್ರತಿಯೊಂದು ವಿಡಿಯೋನು ನೋಡಿ, ಪ್ರತಿಯೊಂದು ವಿಡಿಯೋಕ್ಕೂ ಒಂದೊಂದು ಲೈಕ್ ಕೊಡಿ.
ಬೇಡ ಬೇಡ.
ಓಕೆನಾ PK ಅವರೇ, ಊಟ ಆಯ್ತಾ ನಿಮ್ಮದು? Welcome, okay ಅಂತ ಇದ್ದಾರೆ PK ಅವರು.
ಮಾಡಿದ್ದು ಒಂದು ಹಿಂಗೆ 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 ಹೊಡಿತಿದ್ದೆ. ಆ ನೀರು ನೀರಿನ ಪೈಪ್ ಹಾಕಿ ಒಮ್ಮೆ ಮಾಡಿದ್ವಿ. ಜೊತೆಗೆ ಅದು
ಏನಿದು ಆಯ್ತು ಈಗ ನಿಮ್ಮದು ಆಯಿತು ತಾನೇ ಅಂತ ಇದ್ರಿ PK ಅವರೇ. ಓಕೆ, ಅರ್ಥ ಆಗಲಿಲ್ಲ. ಆಯಿತು ಈಗ ನಿಮ್ಮದು ಆಯಿತು ತಾನೇ ಎಂತಕ್ಕೆ ಏನಕ್ಕೆ ಅಂತ ಅರ್ಥ ಆಗಲಿಲ್ಲ.
ಇದಕ್ಕೆ ಇದು ಪರ್ಫ್ಯೂಮ್ ಐತೆ, ಪರ್ಫ್ಯೂಮ್ ಇದು
ಊಟ ಊಟ okay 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 okay, sorry sorry sorry. ನಾನು ಕೇಳಿದ ಪ್ರಶ್ನೆ ನೀವು ಉತ್ತರ ಕೊಟ್ರಿ, ನನಗೆ ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ತೂ ದಡ್ಡಿ ನಾನು. ನಂದು ಇನ್ನೂ ಊಟ ಆಗಿಲ್ಲ PK ಅವರೇ. ನಾವು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೀವಿ, ಹಾಗಾಗಿ ಲೈವ್ ಮಾಡ್ತಾ ಮಾಡ್ತಾ ಈ ಕಡೆ ಲೈವ್ ಆ ಕಡೆ ಕ್ಲೀನಿಂಗು ಅನ್ನೋ ಥರ ಮಾಡ್ತಾ ಇದ್ದೀನಿ. ನಂದು ಇನ್ನೂ ಊಟ ಆಗಿಲ್ಲ, ಮಾಡಬೇಕು ಇವಾಗ. ಓ, ನಮ್ಮ ಮನೇಲಿ ಮಿಷನ್ ಸ್ಟಾರ್ಟ್ ಆಯಿತು ಈಗ. ಓಕೆ, ನೆಕ್ಸ್ಟ್ ಲೈವಲ್ಲಿ ಮಾತಾಡೋಣ. ಈಗ ನಾನು ಲೈವ್ ವಿಡಿಯೋ ಇನ್ನೊಂದು 3 ನಿಮಿಷ ಮಾಡ್ತೀನಿ, ಯಾಕಂದರೆ ಆ ಶಬ್ದದಲ್ಲಿ ನಾನು ಮಾತಾಡಿದ್ದೇನು ಕೇಳೋದೇ ಇಲ್ಲ ಅಂತ ಅನ್ನಿಸ್ತು ನಿಮಗೆ.
ಲೈಕ್ ಕೊಡ್ರಿ. ತ್ರೀ ಮೆಂಬರ್ಸ್ ಅದಿರಿ, ಮೂರು ಜನ ಮೆಂಬರ್ಸ್ ಅದಿರಿ. ಲೈಕ್ ಕೊಡ್ರಿ ಒಂದೊಂದು ಲೈಕು. ಹಾಗೆ ನಮ್ಮ ಚಾನಲ್ಗೆ ಭೇಟಿ ಮಾಡ್ರಿ ಎಲ್ಲರೂ. ನೋಡ್ರಿ, PK ಅವರು ಎಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದರು. ಹಾಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ. ಹಾಗೆ ಈ ಲೈವ್ ವಿಡಿಯೋನ ಈಗ ಆಫ್ ಮಾಡೋಣ ಅಂತ ಇದ್ದೀನಿ, ಯಾಕಂದರೆ ಮಿಷನ್ ಸ್ಟಾರ್ಟ್ ಆಗಿದೆ. ಸೂಪರ್ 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 ಆಗಿ ನನಗೆ ಸಪೋರ್ಟ್ ಮಾಡಿದರು PK ಅವರು. Thank you PK ಅವರೇ, ಸೂಪರ್ ಆಗಿ ಸಪೋರ್ಟ್ ಮಾಡಿದ್ರಿ ನನಗೆ. ಓಕೆ, thank you. ಎಲ್ಲರೂ ಎಕ್ಸಿಟ್ ಆದರು, ಲೈವಲ್ಲಿ ಯಾರೂ ಇಲ್ಲ. Thank you, thank you, thank you.